The stories that shape us.
ನೀವು ಅನ್ಕೊಬೋದು ಸಡನ್ ಆಗಿ ಎಲ್ಲೋಗ್ತಾ ಇದಾರೆ ಅಂತ. ಇವಾಗ ಎಂಟು ಎಂಟೂವರೆ ಟೈಮು. ಸಡನ್ ಅಮ್ಮ ಮನೆಯಿಂದ ಫೋನ್ ಬಂತು, ನಮ್ಮ ಅಕ್ಕನ ಮಗ ಬರ್ಲೇಬೇಕು, ನೀನು ಬರ್ಲೇಬೇಕು ಅಂತ. ಯಾಕಂದ್ರೆ ಏನೋ ಒಂದು ಖುಷಿಯಾದ ವಿಷಯ, ಒಂದು ಸಣ್ಣ ಫಂಕ್ಷನ್ ಇದೆ ಅವನಿಗೆ ಸಲುವಾಗಿ. ಸೊ ಗೊತ್ತಿತ್ತು, ತ್ರೀ ಡೇಸ್ ಬ್ಯಾಕ್ ಕೇಳಿದ್ರು, ಬಟ್ ಇವತ್ತೇ ಅಂತ ಹೇಳಿಲ್ಲ. ಅವನಿಗೂ ಕನ್ಫ್ಯೂಸ್ ಆಗಿ ಸಡನ್ ಅವನು ಆಫೀಸಿಂದ ಬರ್ತಾ ಇದ್ದಾನೆ, ನಾವು ಈ ಕಡೆಯಿಂದ ಹೋಗ್ತಾ ಇದ್ದೀವಿ. ಅದೇನು ಎತ್ತ ಅಂತ ಎಲ್ಲ ಅಲ್ಲೋದ್ಮೇಲೆ ಗೊತ್ತಾಗುತ್ತೆ. ಅಲ್ಲೇ ಹೋಗಿ ವಿಡಿಯೋ ಮಾಡೋಣ. ಅದೇ ದೇಶನ ಹೇಳಿದ್ರು, ನಮ್ಗೊಂದು ಕಂಟೆಂಟ್ ಆಗುತ್ತಮ್ಮ, ಇಲ್ಲೇ ಮಾಡೋಣ ಅಂತ. ಹೋದ್ಮೇಲೆ ಕೇಳಿ
ನಂಗೆ ಟೈಮ್ ಪಾಸ್ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಇನ್ನೇನು ಅಲ್ಲಿಂದ ಇಲ್ಲಿವರೆಗೂ ಜಾಸ್ತಿ ಅಂದ್ರೆ ಮುಕ್ಕಾಲ್ ಅವರ್ ಒನ್ ಅವರ್ ಬೇಕು. ಒನ್ ಅವರ್ ತನಕ ಏನ್ ಮಾಡ್ಲಿ ಗುರು ಅಂತ ಯೋಚನೆ ಮಾಡ್ತಾ ಇದ್ದೆ. ಅವಾಗ ತಲೆಗೆ ಬಂತು, ಓ ನಂದು ಒಂದು ಯೂಟ್ಯೂಬ್ ಚಾನಲ್ ಇತ್ತು ಅಲ್ವಾ ಜಮಾನದಲ್ಲಿ, ಅದನ್ನ ಒಂದ್ಸಲಿ ಒಂದು
ಜಮಾನದಲ್ಲ, ಅಟ್ ಪ್ರೆಸೆಂಟ್ ಇದೆ.
ಇವಾಗ ನಡೀತಾ ಇಲ್ಲ ಅಲ್ಲ ಸಲ ಅಷ್ಟೊಂದು
ಆಮೇಲೆ ಇನ್ನೊಂದ್ ಮರ್ತೆ ಹೇಳೋದು, ಎಲ್ಲ ನಮ್ ಫ್ಯಾಮಿಲಿಯವ್ರಿಗೆ, ನನ್ನ ಕಾಲೇಜ್ ಮೇಟ್ಸ್, ಕೊಲೀಗ್ಸ್ಗೆಲ್ಲ ಗೊತ್ತು ನನ್ಗೆ ಅಕ್ಕನ ಮಕ್ಳಿದಾರೆ, ಅಕ್ಕಂದಿರ್ ನಾಲ್ಕ್ ಜನ ಅಂತ ಹೇಳಿ. ಬಟ್ ಹೊಸ ಯೂಟ್ಯೂಬ್ ಅಲ್ಲಿ ಯಾರು ಜಾಯ್ನ್ ಆಗಿದ್ದಾರೆ, ಹೊಸದಾಗಿ ನನ್ನ ಯಾರು ನೋಡ್ತಾರೆ ಅವರೆಲ್ಲ ಕೇಳ್ತಾರೆ. ಮೊನ್ನೆ ನಾನು ನಮ್ಮ ಅಕ್ಕನ ಮಗಂದು ಬರ್ಡೇ ವಿಶ್ ಹಾಕಿದೆ, ಹ್ಯಾಪಿ ಬರ್ಡೇ ಮಗನೇ ಅಂತ. ನಿಮ್ಗೆ ಇಷ್ಟು ದೊಡ್ಡ ಮಗ ಇದಾನ, ಅಕ್ಕನ ಮಗ ಇದಾನ ಅಂತ ಅಂದ್ರು. ಸೊ ಅವ್ರು ಕ್ಲಾರಿಟಿ ಕೊಟ್ಬಿಡ್ತೀನಿ. ನಾವು ಬಂದು ನಾಲ್ಕ್ ಜನ, ನಮ್ ತಂದೆ ತಾಯಿಗೆ ನಾಲ್ಕ್ ಜನ ಮಕ್ಳು, ನಾಲ್ಕ್ ಜನದಲ್ಲಿ ನಾಲ್ಕ್ ಜನ ಪ್ಲಸ್ ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜಿ, ನಮ್ ಸೋದರತ್ತೆ, ನಮ್ಮ ಒಂದು ಚಿಕ್ಕ ನಾಯಿ, ಇಷ್ಟು ಜನ ನಾವ್ ಇದ್ದಿದ್ದು ಚಿಕ್ಕ ಮಕ್ಳಲ್ಲಿ. ಸೊ ಬೆಳೀತಾ ಬೆಳೀತಾ ನಾಲ್ಕ್ ಜನ ಹೋಗಿ ಮದ್ವೆ ಆದ್ಮೇಲೆ ಹಳೆಗೆ ಹೋದ್ರು, ನಾಲ್ಕು ಹೋಗಿ ಎಂಟಾಯ್ತು. ಎಂಟು ಹೋಗಿ ಅವ್ರಿಗೆ ಎರಡು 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 ಮಕ್ಳು ಅಂತಂದ್ರೆ ನನ್ನನ್ ಬಿಟ್ಟು ಅವ್ರಿಗೆ ಆರ್ ಜನ ಮಕ್ಳು, ಆರ್ ಜನ ಮೊಮ್ಮಕ್ಳು ಪ್ಲಸ್ ಇವಳೊಬ್ಳು, ಏಳು ಜನ ಮೊಮ್ಮಕ್ಳಿದ್ದಾರೆ. ಅವ್ರಿಗೆಲ್ಲ ಇದ್ದಿದ್ರು. ಆ ಸೊ ನನ್ಗೂ ನಮ್ಮ ಅಕ್ಕಂಗೂ ಒಂದ್ nine to ten years difference ಇರೋದ್ರಿಂದ ಅವ್ರು ಮ್ಯಾರೇಜ್ ಆದಾಗ ನಾನು ಸಿಕ್ಸ್ ಸ್ಟ್ಯಾಂಡರ್ಡ್ ಏನೋ ಹೋಗ್ತಿದ್ದೆ. ಸೊ ಅದರಿಂದ ನಾನು ಏಯ್ತ್ ನೈನ್ತ್ ಇರ್ಬೇಕಾದ್ರೆ ನಮ್ಮ ಅಕ್ಕನ ಮಗ ಹುಟ್ಟಿದ್ದು. ಸೊ ಇವಾಗ ಒಂದು ತುಂಬಾ ಬೇಗ ದೊಡ್ಡವನಾಗ್ಬಿಟ್ಟು ಇಂಜಿನಿಯರ್ ಓದ್ತಾ ಇದ್ದಾನೆ. ಸೊ ಅದರಿಂದ ಏಜ್ ಅವನು ದೊಡ್ಡವನಿದ್ದಾನೆ. ಬಟ್ ಯಾರು ಕೂಡ ಯಾರು ಚಿಕ್ಕಮ್ಮ ಹೋಗಿ ಬನ್ನಿ ಅನ್ನಲ್ಲ,
ಹೋಗ್ತಾ ಇಲ್ಲ, ಕೆಲಸ ಮಾಡ್ತಾ ಇದ್ದಾರೆ.
ಎಲ್ಲ ಚಿಕ್ಕಮ್ಮ ಅನ್ನಲ್ಲ, ಏನಂತಾನಂತ ಕೇಳಿ ಅವಳೇ ಹೇಳ್ತಾಳೆ.
ಅಕ್ಕ ವಿಂತಕ್ಕ ವಿಂತ ವಿಂತ ಒಬ್ರು ಇಬ್ರು ವಿಂತ ವಿಂತಕ್ಕ ಅಂತಾರೆ.
ವಿನೋತಕ್ಕ ಅಂತಾರೆ, ವಿನುತಾ ಅಂತಾರೆ, ಎಲ್ಲ ನಾಲ್ಕ್ ಜನ, ಹಾ ಮೂರ್ ಜನ ವಿನುತಕ್ಕ ಅಂತಾರೆ.
ಹಾ, ಮೂರ್ ಜನ ವಿಂತಕ್ಕ ಅಂತಾರೆ, ಮಿಕ್ಕವರೆಲ್ಲ ವಿನುತಾ ವಿನುತಾ.
ನೀನೆಲ್ಲ ವಿನುತಾ ಹೋಗು ಬಾ ಹಿಂಗಂತಾರೆ. ಯಾಕಂದ್ರೆ ಚಿಕ್ಕಮ್ಮ ಅನ್ನೋ ತರ ಯಾರು ನೋಡಲ್ಲ, ಏಜ್ ಡಿಫ್ರೆನ್ಸ್ ಇರೋದ್ರಿಂದ. ಬಟ್ ನಾನ್ ನೈನ್ತ್ ಟೆಂತ್ ಅಲ್ಲಿ ಇದ್ದಾಗ ಅವ್ರನ್ನೆಲ್ಲ ಎತ್ತು ಆಡ್ಸಿರೋ ಮಕ್ಳು. ಸೊ ನಮ್ಗೆ ಖುಷಿ ಅವ್ರದ್ದೊಂದು ಒಳ್ಳೆ ಕ್ಷಣಗಳಲ್ಲಿ.
ಅಕ್ಕನ ಮಕ್ಳು ಈ ಕಾಲದಲ್ಲೆಲ್ಲ ಬ್ಯುಸಿ ಇರ್ತಾರೆ, ಎಲ್ಲೋ ಹೋಗ್ಲಿಕ್ಕಾಗಲ್ಲ ಬರ್ಲಿಕ್ಕಾಗಲ್ಲ. ಬಟ್ ಆದ್ರೂ ಕೂಡ ಇರೋ ಟೈಮಲ್ಲಿ ಹೋಗ್ಲಿಕ್ಕೆ ಇಷ್ಟಪಡ್ತೀನಿ. ವಾಯ್ಸ್ ಹೋಗಿದೆ, ಹುಷಾರಿಲ್ಲ, ಕೋಲ್ಡು, ಹೆಂಗ್ ಹೋಗ್ತೀಯ ಅನ್ನೋ ನಮ್ಮ ಹಸ್ಬೆಂಡ್ ಸಡನ್ ಫೋನ್ ಮಾಡಿರ್ದಾಗ ಇಲ್ಲ ಹೋಗ್ ಬರ್ತೀನಿ. ಅವನು ಫಂಕ್ಷನ್ ನಮ್ಮ ಮನೇಲಿ ದೊಡ್ಡ ಮೊಮ್ಮಗ ಅವನು, ನಮಗೂ ಎಲ್ಲ ಖುಷಿ. ನಮ್ ನಮ್ಮ ಮಕ್ಳು ಹುಟ್ಟೋಕ್ಕೂ ಮುಂಚೆ ಅವ್ನು ಎತ್ತಾಡ್ಸಿದ್ದು. ಸೊ ನಮ್ಗೆಲ್ಲಾರ್ಗು ಕೂಡ ಅವನಂದ್ರೆ ಇಷ್ಟ, ಎಲ್ಲ ಮಕ್ಳು ಇಷ್ಟ, ಬಟ್ ಅವನಂದ್ರೆ ಸ್ವಲ್ಪ ಸ್ಪೆಷಲ್ಲು. ಯಾಕಂದ್ರೆ ಮೊದಲನೇ ಮೊಮ್ಮಗ. ಆ ಮೊದಲನೇ ಮಗುನ ನಾನು ನೈನ್ತ್ ಸ್ಟ್ಯಾಂಡರ್ಡ್ ಏನೋ ಇದ್ದೆ, ಅವ್ನು ಎತ್ಕೊಂಡು ಆಡ್ಸಿರೋದು ಎಲ್ಲವೂ ಕೂಡ ಹಂಗೆ ಕಣ್ಣಲ್ಲಿ ಕಟ್ಕೊಂಡಿದೆ. ಎಷ್ಟು ಬೇಗ ದೊಡ್ಡವರಾಗ್ಬಿಟ್ಟಿದ್ದಾರೆ ಈಗ. ಇಂಜಿನಿಯರ್ ಓದಿ ಈಗ ಜಸ್ಟ್ ಕೆಲಸ ಮಾಡ್ತಿದ್ದಾನೆ. ಸೊ ಅವನ ಸಲುವಾಗಿ ಒಂದು ಸಣ್ಣ ಒಂದು ಫಂಕ್ಷನ್ನು. ಸೊ ಎಷ್ಟೇ ಕಷ್ಟ ಆದರೂ ಹೋಗಿ ಬಂದ್ಬಿಡೋಣ ಈಗ ಅಂತೇಳಿ ಎಂಟು ಗಂಟೆ ಸಡನ್ ಬುಕ್ ಮಾಡಿ ಐದು ಐದು ನಿಮಿಷಕ್ಕೆ ರೆಡಿಯಾಗಿ ನಮ್ಮ ಕ್ಯಾಟ್ಗೆಲ್ಲ ಊಟ ಎಲ್ಲ ಬಡಿಸಿ ಎಲ್ಲ ತಿನ್ನಿಸಿ ನಾವು ಕೀ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೇನು ನಿಯರ್ ಇನ್ನೊಂದು ಹತ್ತು ಇಪ್ಪತ್ತು ನಿಮಿಷ, ಒನ್ ಅವರ್ ಆಗುತ್ತೆ ಇಲ್ಲಿಂದ ನಿಯರ್ ಬರ್ತಾ ಇದ್ದೀವಿ. ಸೊ ಹೋಗ್ತಾ ಇದ್ದೀವಿ. ಸೊ ಇದು ನಮ್ಮ ಫ್ಯಾಮಿಲಿ. ನಾನು ಆದಷ್ಟು ಸಂಬಂಧಗಳಿಗೆ ಬೆಲೆ ಕೊಡೋಕೆ ಇಷ್ಟಪಡ್ತೀನಿ. ಯಾಕಂದರೆ ದುಡ್ಡು, ಹಣ, ಕಾಸು ಎಲ್ಲವೂ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ ರೀ. ಸಂಬಂಧಗಳಿಗೆ ಬೆಲೆ ಕೊಡಿ, ಮಕ್ಕಳನ್ನ ಬೆಳೆಯಕ್ಕೆ ಬಿಡಿ. ಈ ಕಾಲದಲ್ಲಿ ಸಂಬಂಧಗಳು ಅವ್ರು ಯಾರು ಇವ್ರು ಯಾರು ಅಂತ ದೂರ ದೂರದವರೇ ಗೊತ್ತಾಗ್ತಿಲ್ಲ. ಅಷ್ಟು ಮಟ್ಟಿಗೆ ಸಂಬಂಧಗಳಿಗೆ ಮಕ್ಕಳಿಗೆ ಗೊತ್ತಾಗ್ತಿಲ್ಲ.
ಸಾಲ
ಅಂಥದ್ರಲ್ಲಿ ಇರೋ ಸಂಬಂಧನ ಖುಷಿಯಿಂದ ನಾವು ಆದಷ್ಟು ಸಾಧ್ಯವಾದಷ್ಟು ಒಟ್ಟಿಗೆ ಇರೋಕ್ಕೆ ಇಷ್ಟಪಡಬೇಕು. ಸೊ ಅದಕ್ಕೆ ನಾನು ತುಂಬ ಇಂಪಾರ್ಟೆನ್ಸ್ ಕೊಡ್ತೀನಿ. ಅದು ನಮ್ಮ ಫ್ಯಾಮಿಲಿ, ನಮ್ಮ ಅಕ್ಕನ ಮಕ್ಕಳು ಅಂದಾಗ ನಮಗೂ ಖುಷಿ. ನಮ್ಮ ಮೊದಲನೇ ಮಕ್ಕಳು ಏನೋ ಮಾಡ್ತಾ ಇದ್ದಾರೆ, ಏನೋ ಒಂದು ಸಾಧನೆ ಮಾಡ್ತಿದ್ದಾರೆ, ಅದು ಚಿಕ್ಕದಿರಲಿ ದೊಡ್ಡದಿರಲಿ. ಸೊ ತಾಯಂದಿರಿಗೆ ಅದು ಖುಷಿನೇ. ಸೊ ಚಿಕ್ಕಮ್ಮ ನನಗೂ ಖುಷಿನೇ. ಹೋಗ್ತಾ ಇದೀವಿ ಈಗ. ಹೋದ್ಮೇಲೆ ಏನು ಎತ್ತ ಎಲ್ಲ ನಿಮಗೆ ಗೊತ್ತಾಗುತ್ತೆ.
full excited, curiously waiting for the moment.
ನಾನು ನಮ್ಮನೇಲಿ ಯಾವಾಗಲೂ ಅಷ್ಟೇ, ನಾನು ಹೇಳ್ತೀನಿ ಫಸ್ಟೇ ಹೇಳಿ ಅಂತ. ಯಾರು ಟ್ಯೂಬ್ಲೈಟ್ಗಳು ಹೇಳಲ್ಲ. ಸಡನ್ ಅವ್ನು ಫೋನ್ ಮಾಡಿ,
ಈ ನಾನು ಹೇಳ್ತೀನಿ, ಸ್ಟೋರಿ ಹೇಳ್ತೀನಿ ರೀ. ಅವರು ಆಲ್ರೆಡಿ ಸ್ಯಾಟರ್ಡೆ ಸಂಡೇನೆ ಹೇಳಿದ್ರು. ಆಕ್ಚುಲಿ ಇವತ್ತು ಯಾವ ವಾರವ?
ಬಟ್ ಯಾವ ಡೇ ಅಂತ ಹೇಳಿಲ್ಲ, ನಾಳೆ ನಾಡಿದ್ದು ಅಂತ.
ಹಾ, ಯಾ ಇವತ್ತು ಗುರುವಾರ, ಓಕೆನಾ? ಯಾವತ್ತು ಅಂತ ಹೇಳಿರ್ಲಿಲ್ಲ ಅವರು. ಸ್ಯಾಟರ್ಡೆ ಸಂಡೇನೆ ಕಾಲ್ ಮಾಡಿ ಹೇಳಿದ್ರು, ಈ ಥರ ಇದೆ ಅಂತ ಎಲ್ಲ ಗುಡ್ ನ್ಯೂಸ್ ಹೇಳಿದ್ರು. ಆದರೆ ಯಾವತ್ತು ಅಂತ ಇನ್ನೂ ನಾವೇ ಡಿಸೈಡ್ ಮಾಡಿಲ್ಲ ಅಂತ ಹೇಳಿದ್ರು. ಹೇಳ್ದಾಗ ಹೇಳಿ, ನಾವು ಆದರೆ ಬರಕ್ಕೆ ಟ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, ಓಕೆನಾ? ಅವ್ರು ಏನು ಮಾಡಿದ್ದಾರೆ, ಇವತ್ತೇ ಇಟ್ಕೊಬಿಟ್ಟಿದ್ದಾರೆ. ಯಾರೂ ಹೇಳಿಲ್ಲ ಮನೇಲಿ.
ಇಲ್ಲ, ಅವ್ರಿಗೂ ಗೊತ್ತಿಲ್ಲ, ಕನ್ಫ್ಯೂಸ್ ಆಗ್ಬಿಟ್ಟಿದೆ ಅಂತೆ.
ಹ್ಮ್
ಇವಾಗ ಸಡನ್ ಆಗಿ ಕಾಲ್ ಬಂದು ನಮ್ಮಕ್ಕ ಅವ್ರಿಗೆ ಫೋನ್ ಮಾಡಿದ್ದಾನೆ. ಅವ್ನ ಕೆಲಸದಲ್ಲಿದ್ದ ಪಾಪ, ಅವ್ನು ಅಲ್ಲಿಂದ ಬರ್ತಿದ್ದ. ಸಡನ್ ನನ್ಗೆ ಅಕ್ಕ ಇಲ್ಲ ಬಾ, ನೀನ್ ಬಾ, ಬೇಗ ಬಂದ್ಬಿಡು, ಬುಕ್ ಮಾಡ್ಕೊಂಡ್ ಬಂದ್ಬಿಡು, ಬಸ್ಸಲ್ಲೆಲ್ಲ ಬರ್ಲಿಕ್ಕೆ ಹೋಗ್ಬೇಡ ಅಂತ.
ಆಕ್ಚುಲಿ ಕೇಳಿ ಇಲ್ಲಿ, ನಮ್ಗೆ ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ, ಆಕ್ಚುಲಿ ನಮ್ಮ ಅಣ್ಣಂಗೆ ಹೇಳಿಲ್ವಂತೆ. ಇವತ್ತು ಇವತ್ತು ಕಾಲ್ ಮಾಡ್ಬಿಟ್ಟು ಬೇಗ ಬಾರೋ ಅಂತ
ಅವನಿಗೆ ಅವನಿಗೆ ಅದು ಅವನೇ ಇಂಪಾರ್ಟೆಂಟ್ ಅಲ್ಲಿ ಇರಬೇಕು, ಅವನಿಗೆ ಗೊತ್ತಿಲ್ಲ. ಈಗ ಸಿಕ್ಸ್ ಓ ಕ್ಲಾಕ್ ಕಾಲ್ ಮಾಡಿ ನೀನ್ ಬಂದ್ಬಿಡು ಮನೆಗೆ, ಈಗ ಫಂಕ್ಷನ್ ಇದೆ ಅಂತ ಹೇಳಿದಾರಂತೆ. ಅವ್ನು ಆ ಕಡೆಯಿಂದ ತಲೆ ಚಾಚ್ಕೊಂಡು ನನಗೆ ಕಾಲ್ ಮಾಡ್ದ, ಬಾ ಬಿಡು ಬಿಡು ಅಂತ. ಏಳು ಮುಕ್ಕಾಲ್ ಕಣೋ, ಎಲ್ಲಿ ಬಿಡ್ಲಿ, ನಾನು ಬರೋದು ಒಂಬತ್ತು ಗಂಟೆ ಅಂದ್ರೆ ತೊಂದರೆ ಇಲ್ಲ ನೀನ್ ಬಾ ಅಂದ. ಇವಾಗ ಹೋಗ್ತಾ ಇದೀವಿ, ಮತ್ತೆ ವಾಪಸ್ ಬರ್ಲಿಕ್ಕಾಗೋದಿಲ್ಲ, ಹತ್ತೊಂದೊಂದು ಗಂಟೆ ಆಗುತ್ತೆ. ಸೊ ಮಾರ್ನಿಂಗ್ ಎದ್ದು ಬರೋಣ ಅಂತೇಳಿ.
ಕೇಳಿ ಗೈಸ್, ಆಕ್ಚುಲಿ ನಮ್ಮಣ್ಣ ಕರಿಯೋ ಐಡಿಯಾದಲ್ಲೇ ಇದ್ದಿದ್ದು. ಅದು ಯಾವಾಗ ಅಂತ ಅವ್ರು ಹೇಳಿದ್ರೆ ಕರಿಬೋದಿತ್ತು. ಅಟ್ಲೀಸ್ಟ್ ಬೆಳಗ್ಗೆ ಯಾವಾಗ ಹೇಳಿದ್ರೆ ನಾನು ಬೇಗ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಬರ್ತಿದ್ವಿ. ಅದು ಇನ್ನೇನು ಊಟ ತಿನ್ಬಿಟ್ಟು ಇನ್ನೇನು ಅನ್ಕೊಂಡು ಓದೋಕೆ ಶುರು ಮಾಡ್ತಾ ಬುಕ್ ತೆಗೆದು ಡೇಟ್ ಹಾಕ್ತಿ ಅಷ್ಟೇ, ಟುರ್ರ್ ಅಂತ ಕಾಲ್ ಬಂತು.
ಇವಳು ಊಟ ಆಗಿತ್ತು, ಮಲ ಮಲಗ್ತಿದ್ಲು.
ಏನಂದ್ರೆ ಈ ಬೇಗ ಬಂದ್ಬಿಡು ಅಂತ, ಬೇಗ ಬಂದ್ಬಿಡು, ಇವಾಗ ಇವತ್ತೇ ಅಂತೆ, ಬೇಗ ಬಂದ್ಬಿಡು, ಎಲ್ಲಿದ್ಯಾ ಎಲ್ಲಿದ್ಯಾ ಮನೇಲಿದ್ಯಾ, ಬಂದ್ಬಿಡು ಬಂದ್ಬಿಡು. ಅಯ್ಯೋ ಬುಕ್ಕು ಪಟ ಪಟ ಮುಚ್ಚಿ ಅಬ್ಬಾ ಫುಲ್ಲು ಪಟ ಪಟ ರೆಡಿ ಆಗಿದ್ದೆ ಹೇಳ್ತೀನಿ.
ಬಟ್ ಐದು ನಿಮಿಷಕ್ಕೆ ರೆಡಿ ಆಗ್ಬಿಡ್ತಾಳೆ. ನಮ್ಮ ಅಮ್ಮನ ಮನೆಗೆ ನಮ್ಮ ಅಮ್ಮನ ಮನೆಗೆ ಹೋಗ್ತೀವಿ ಅಂದ್ರೆ ಎದ್ದು ರೆಡಿ ಆಗ್ಬಿಡ್ತಾಳೆ ಇವಳು.
ಹಾ ನಾನು ದಿನಾ ಹೋದ್ರೂ ನಂಗೆ ಬೋರೇ ಆಗಲ್ಲ ಗೊತ್ತಾ ನಮ್ಮ ಅಜ್ಜಿ ಮನೆ.
ಎಲ್ಲಾರ್ಗೂ ಅಷ್ಟೇ, ಅಜ್ಜಿ ಮನೆ ಅಂತಂದ್ರೆ ಏನೋ ಒಂದ್ ಖುಷಿ. ಆ ಅಜ್ಜಿ ತಾತ ಇರೋವರೆಗೂ ಬರ್ತೀವಿ. ಈಗಂತೂ ನಮ್ಮ ಅಪ್ಪ ಇಲ್ಲ, ಸೊ ಇರೋದು ನಮ್ಮ ಅಮ್ಮ ಒಬ್ರೆ. ಸೊ ನಮ್ಮ ತಾಯಿ ಇರೋವರೆಗೂ ಹೋಗ್ ಬರ್ತೀವಿ. ಅದೆಲ್ಲ ಒಂದು ಸ್ವೀಟ್ ಮೆಮೊರೀಸ್, ಆದಷ್ಟು ಬೆರೆಯಕ್ ಇಷ್ಟಪಡ್ತೀವಿ. ಸೊ ಇನ್ನೇನು ನಾನು ಹತ್ತು ನಿಮಿಷ ಹೋಗ್ತಾ ಇದ್ದೀವಿ.
ಇವತ್ತಿನ ಡೇನ ಮರೆಯೋಕ್ಕಾಗಲ್ಲ, ಯಾವಾಗಲೂ ಜ್ಞಾಪಿಸ್ಕೋತೀವಿ ಎಷ್ಟು ಬೇಗ ಹೇಳಿದಾಳ ಅಣ್ಣ ನೀನು ಅಂತ.
ಎಲ್ಲ ಒಂದೆಲ್ಲ ಒಂದು ಏನೋ ಅನುಭವಗಳು ದೇಶಾನಿ.
ಹ್ಞೂ ಬೇಗ ಹೇಳ್ಬಿಟ್ರೆ ಮಾಮೂಲಿಯಾಗಿ ಹೋಗ್ತೀವಿ, ಮಾಮೂಲಿಯಾಗಿ ಬರ್ತೀವಿ. ಏನ್ ಥ್ರಿಲ್ಲಿಂಗ್ ಇರಬೇಕು ಒಂಚೂರು.
ಬೇಗ ಹೇಳಿದ್ರೆ ಸ್ವಲ್ಪ ಕ್ಲೀನ್ ಆಗಿ ರೆಡಿ ಮಾಡಿ ಸ್ಯಾರಿ ಗಿರಿ ಉಟ್ಕೊಂಡು ಹೋಗ್ತಿದ್ದೆ.
ಫುಲ್ಲು ನಮ್ಮಮ್ಮ ಫುಲ್ ಮೇಕಪ್ ಮಾಡ್ಕೊಂಡು ಪೇಂಟ್ ಮಾಡ್ಕೊಂಡು.
ಈಗ ಎಂಥದಿಲ್ಲ, ಡ್ರೆಸ್ ನಿನ್ನೆ ಎಲ್ಲ ಹೋಗಿ ಬಂದಿದ್ದೆ, ಹಾಗೆ ಹಾಕೊಂಡು ದೊಡ್ಡ ದೊಡ್ಡ ಅಂತ ಐದು ನಿಮಿಷಕ್ಕೆ ಹಿಂಗೆ ರೆಡಿ ಆಗಿ ದೇಶನೇ ಐದು ನಿಮಿಷಕ್ಕೆ ರೆಡಿ ಆಗಿ ದೇಶನ ಅಂತಿದ್ದಲ್ಲ ದೇಶನೇ.
ಹೌದು ಹಾ ನಮ್ಮಮ್ಮ ನಾನೇನು ಗೊತ್ತಾ ಕಿಲಾಡಿ ಹೋಗಿ ಹೋಗ್ತೀವಿ ಅಂತ ಗೊತ್ತು. ನಮ್ಮಮ್ಮ ಎಷ್ಟೇ ಡ್ರಾಮಾ ಮಾಡಿದ್ರು ನಮ್ಮಮ್ಮ ಫ್ಯಾಮಿಲಿಯನ್ನೇ ಫಸ್ಟ್ ಓಡೋಗ್ಬಿಟ್ಟಿರ್ತಾರೆ. ಅದಕ್ಕೆ ನಮ್ಮಮ್ಮ ಅಯ್ಯೋ ನೋಡ್ತೀನಿ ಅನ್ಕೊಂಡು ಈಚೆ ಹೋದ್ರು ಮಾತಾಡ್ಕೊಂಡು. ಅವಾಗಲೇ ನಾನು ದಡಬಡ ಎದ್ದುಬಿಟ್ಟು ಬಟ್ಟೆ ಹಾಕೊಂಬಿಟ್ಟೆ. ಬಟ್ಟೆ ಹಾಕೊಂಡು ಎಲ್ಲ ಬ್ಯಾಗ್ ರೆಡಿ ಮಾಡ್ಕೊಂಡು ಕುತ್ಕೊಂಡಿದ್ದೆ. ನಮ್ಮಮ್ಮ ಬಂದರು ರೆಡಿಯಾಗಿ ಅಂತ, ನಾನು ರೆಡಿ ಆಗಿದ್ದೀನಿ ಅಂತ ಕೂತಿದ್ದೆ.
ನೋಡಿ ಎಷ್ಟು ಮಾತಾಡ್ತಾಳೆ. ನಾನು ನನಗೂ ನನ್ನ ಮಗಳು ಏನ್ರಲ್ಲಿ ಒಂದೇ ಥರ ಇದೆಯೋ ಇಲ್ವೋ ಗೊತ್ತಿಲ್ಲ. ಫಾಸ್ಟಾಗಿ ಮಾತಾಡೋದು ಒಂದು ಪಾಯಿಂಟು, ಎರಡನೇದು ನೇರವಾಗಿ ಇರೋದನ್ನ ಮಕ್ಕಳು ಕೊಡ್ದಂಗೆ ಮಾತಾಡ್ತಾಳೆ. ಅದು ಒಂದೊಂದ್ಸಲಿ ಒಳ್ಳೇದೇ ಅನ್ಸುತ್ತೆ, ಒಂದೊಂದ್ಸಲಿ ಬೇಜಾರಾಗುತ್ತೆ. ಯಾಕಂದ್ರೆ ಒಬ್ರಿಗೆ ಹರ್ಟ್ ಆಗೋ ಥರ ಹೇಳ್ಬಿಡ್ತಾಳೆ, ಅದು ಹೇಳೋದೋ ಬೇಡ ಅಂತಲೂ ಗೊತ್ತಾಗಲ್ಲ. ಸೊ ಕೆಲವೊಂದನ್ನು ಹೇಳೋ, ಕೆಲವೊಂದನ್ನು ಹೇಳ್ಬೇಡ ಅಂತ ಹೇಳ್ತೀನಿ. ಅವಳು ಇಲ್ಲ ನಾನು ಹೇಳೋದೇ ಅಂತಾಳೆ. ಹ್ಮ್ ಸರಿ, ನಮ್ಮ ಮಾತು ಜಾಸ್ತಿ ಆಯ್ತು, ಏಳು ನಿಮಿಷ ಮಾತಾಡ್ಬಿಟ್ಟಿದ್ದೀವಿ. ಸೊ ಹೋಗಿ ಏನು ಯಾವ ಕಾರಣಕ್ಕೆ ಬಂದಿದ್ದೀವಿ ಅನ್ನೋದನ್ನ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ.
ನಿನ್ನೆ ತಲುಪ್ತೀವಿ.
ಚಾರ್ಜಿಂಗು ಇಲ್ಲ, ನಾನು ಹೋಗಿ ಅಮ್ಮ ಮನೇಲಿ ಚಾರ್ಜಿಂಗ್ ಹಾಕಿ ಆಮೇಲೆ ನಿಮ್ಗೆ ಏನು ಎತ್ತ ಅಂದ್ಬಿಟ್ಟು ಇದ್ರ ಜೊತೆ ಆ್ಯಡ್ ಮಾಡ್ತೀನಿ. ನೋಡ್ತಾ ಇರಿ.
ಬಾಯ್. ಹಚ್ಬಿಡ್ವಾ.
ದಯವಿಟ್ಟು ಚಪ್ಪಾಳೆ ತಟ್ಟಿ. ಕನ್ನಡದಲ್ಲಿ ನಾವೆಲ್ಲ ಪರೀಕ್ಷೆಯಲ್ಲಿ ಪರೀಕ್ಷೆ ಬರೆದು ಅಂಕ ತಗೊಂಡು ಪಾಸ್ ಆಗೋದೇ ಕಷ್ಟ. ಅಂಥದ್ರಲ್ಲಿ ಇವರು ಪುಸ್ತಕನೇ ಬರೆದಿದ್ದಾರೆ. ಮನೋಧಾರೆ ಎಂಬ ಒಂದು ಪುಸ್ತಕವನ್ನ ನಾನು ನಿಮ್ಮ ಮುಂದೆ ಪ್ರದರ್ಶನ ಮಾಡ್ತಿದ್ದೀನಿ. ನಮ್ಮದೇ ಬಡಾವಣೆಯ ನಮ್ಮ ಜೊತೆಯಲ್ಲಿ ಇರುವ ಶ್ರೀಯುತ ಚಂದನ್ ರಾಜರವರು ರಕ್ಷಣಾ ಇಲಾಖೆಯಲ್ಲಿ ಕೆಲಸ ಮಾಡಿಕೊಂಡಿದ್ದು, ಕನ್ನಡ ಭಾಷೆಯ ಪ್ರೇಮದ ಮೇಲೆ ಅಭಿಮಾನದಿಂದ ಈ ಒಂದು ಲೇಖಕರಾಗಿ ಪರಿವರ್ತಿತರಾಗಿ ಮನೋಧಾರೆ ಎಂಬ ಪುಸ್ತಕವನ್ನು ಸಹ ಬರೆದಿದ್ದಾರೆ. ಅವರ ಧರ್ಮಪತ್ನಿಯರಿಗೂ ವೇದಿಕೆ ಮೇಲೆ ಬರ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ. ದಯವಿಟ್ಟು ಬನ್ನಿ.
ತಾಯಿ ತಾಯಿ
ಸರಿ, ತಾಯಿಯವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಈ ಪುಸ್ತಕದ ಬಗ್ಗೆ ಅವರು ಒಂದೆರಡು ಮಾತಾಡ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ಫಸ್ಟ್ ಚಪ್ಪಲ್ ಹಾಕದ ನೀನು.
ಆ, ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನವೆಂಬರ್ ಒಂದನೇ ಕರ್ನಾಟಕ ಕನ್ನಡ ಖುಷಿಯಾಗುತ್ತೆ. ಆ, ಎಲ್ಲಿಂದ ಸ್ಟಾರ್ಟ್ ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಎಸ್, ಇದೆಲ್ಲ ಸ್ಟಾರ್ಟ್ ಆಗಿದ್ದು ಒಂದು ವರ್ಷದ ಮುಂಚೆ. ನಾನು ತುಂಬ ಅದಕ್ಕಿಂತ ಮುಂಚೆ ಸ್ವಲ್ಪ ಜನಕ್ಕೆ ಧನ್ಯವಾದ ಹೇಳಬೇಕು. ನಾನು ಈ ಸ್ಟೇಜ್ನ ಯುಟಿಲೈಸ್ ಮಾಡ್ಕೊತೀನಿ ಅದಕ್ಕೆ. ಸೊ ಫಸ್ಟು ನನಗೆ ಈ ಬುಕ್ಕು ಬರೆಯೋಕ್ಕೆ ಇನ್ಸ್ಪಿರೇಷನ್ ಕೊಟ್ಟಂತಹ ನನ್ನ ಗುರುಗಳಾದಂತಹ ಮಂಜುನಾಥ್ ಸರ್, ಅವ್ರಿಗೆ ಎಷ್ಟು ಕೃತಜ್ಞತೆ ಕೃತಜ್ಞತೆಗಳು ಹೇಳಿದ್ರು ಸಾಲಲ್ಲ. ಅವರಿಂದನೇ ನಾನು ಇವತ್ತು ಇಲ್ಲಿ ನಿಂತಿರೋದು, ಈ ಪುಸ್ತಕ ಬರೆಯೋಕ್ಕಾಗಿರೋದು. ನೆಕ್ಸ್ಟ್ ನನ್ನ ಪೇರೆಂಟ್ಸ್, ಅಪ್ಪ, ಅಮ್ಮ, ಅಜ್ಜಿ, ತಾತ, ಅವರು ಹೇಳ್ಕೊಟ್ಟು ಬೆಳೆಸಿ ನನ್ನ ಕನಸುಗಳಿಗೆ ಸಪೋರ್ಟ್ ಮಾಡ ಮಾಡಿದ್ದಕ್ಕೆ ನಾನು ಇಲ್ಲಿ ನಿಂತಿದ್ದೀನಿ. ಸೊ ನನಗೆ ತುಂಬ ಖುಷಿ ಇದೆ ಅದ್ರ ಬಗ್ಗೆ. ಮನೋಧಾರೆ, ಅದಕ್ಕಿಂತ ಮುಂಚೆ ಇನ್ನೊಬ್ರಿಗೆ ತುಂಬ ಸ್ಪೆಷಲ್ thanks ಹೇಳಬೇಕು. Prema ma'am, thank you so much ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ, ಹಾಗೂ ಎಲ್ಲ ದಾರಾಬೇರೆ ಗೆಳೆಯರ ಬಳಗ ಸದಸ್ಯರಿಗೆ ತುಂಬ ಹೃದಯದ ಧನ್- ಧನ್ಯವಾದಗಳು. ಆ, ಮನೋಧಾರೆ, ಆ, ಈ ಪುಸ್ತಕದ ಬಗ್ಗೆ ಒಂದು ಹುಡುಕ್ದಾಗ ನನಗೆ ಪ್ರೇರಣೆ ಸಿಕ್ಕಿದ್ದು ನನ್ನ ಕಾಲೇಜಿನ ವಾಚ್ಮ್ಯಾನ್. ಹೆಂಗೆ ಅಂದರೆ ಫ್ರೆಂಡ್ ಥರ. ನಾವು ಕಾಲೇಜ್ ಹೋಗ್ತಾರೆ, I D card ಎಲ್ಲ ಹಾಕೊಂಡು ಹೋಗ್ಬೇಕು ಅಂತ ರೂಲ್ಸ್ ಇರುತ್ತೆ. ನಾವು ಒಂದು ಸ್ವಲ್ಪ ಅದೆಲ್ಲ ರೂಲ್ಸ್ ಎಲ್ಲ ಸೈಡ್ಗೆ ಇಟ್ಬಿಟ್ಟು ಹಂಗೆ ನುಗ್ಗೋ ಕ್ಯಾಂಡಿಡೇಟ್ಸ್ ನಾವೆಲ್ಲ. ಸೊ ಅವ್ರನ್ನ ತುಂಬ ಫ್ರೆಂಡ್ ಮಾಡ್ಕೊಂಡಿದ್ದೆ. ನನಗೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂದರೆ ತುಂಬ ಇಷ್ಟ. ಹಿಂಗೆ ಆರ್ಗನೈಸ್ ಮಾಡ್ತಾ ಇರಬೇಕಾದ್ರೆ ಒಂದು ದಿನ ಸ್ಪೀಕರ್ ಏನೋ ಕೆಟ್ಟೋಗಿತ್ತು. ನಾವು ಪ್ಯಾನಿಕ್ ಆಗಿ ಸ್ವಲ್ಪ ಎಲ್ಲ ರಿಪೇರಿ ಮಾಡಬೇಕಾದ್ರೆ ಸೆಕ್ಯೂರಿಟಿ ಗಾರ್ಡ್ ಬರ್ತಾರೆ, ಏನಾಗಿದೆ ಏನು ಅಂತ ಕೇಳೋಕ್ಕೆ. ಸೊ ಅವಾಗ ಹಿಂಗೆ ಹೇಳಿದಾಗ ಇಷ್ಟೇ ತಾನೇ, ಯೋಚನೆ ಮಾಡಬೇಡಿ ಅಂತ ಫುಲ್ಲು ಎಲ್ಲ ಸ್ಪೀಕರ್ ಎಲ್ಲ ರೆಡಿ ಮಾಡಿ ಇಡ್ತಾರೆ. ನನಗೆ ಅವ್ರು ಕೇಳ್ತೀನಿ, ಕುತೂಹಲದಿಂದ ಕೇಳ್ತೀನಿ, ಅಲ್ಲ ಸರ್ ನೀವು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತೀರಾ, ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತೀರಾ, ಆ್ಯಕ್ಚುಲಿ ಏನು ಮಾಡ್ತೀರಾ ಸರ್, ನಿಮ್ಗೆ ಇನ್ನೂ ಏನೇನು ಬರುತ್ತೆ ಅಂತ. ಸೊ ಅದಕ್ಕೆ ಹೇಳ್ತಾರೆ, ಅಪ್ಪ ನಾನು ಈ ಕೆಲಸ ಮಾಡ್ತಾ ಇರೋದು ನನ್ನ ಫ್ಯಾಮಿಲಿಗೋಸ್ಕರ, ಬಟ್ ನನಗೆ ಇಷ್ಟ ಇರೋದು ಈ ಎಲೆಕ್ಟ್ರಿಷಿಯನ್ ಕೆಲಸ, ಡಿ ಜೆ ಕೆಲಸ ಅಂತ ಹೇಳ್ತಾರೆ. ನನಗೆ ಅವಾಗ ಒಂದೇ ಕಾಣಿಸಿದ್ದು, ಸೊ ಆ ವೃತ್ತಿ ಮಾಡ್ತಾ ಇರೋದು ಫ್ಯಾಮಿಲಿಗೋಸ್ಕರ, ಬಟ್ ಅವ್ರಿಗೆ ಖುಷಿ ಕೊಡ್ತಾ ಇರೋ ಕೆಲಸ ಡಿ ಜೆ ಕೆಲಸ ಮತ್ತೆ ಎಲೆಕ್ಟ್ರಿಷಿಯನ್ ಕೆಲಸ. ಅವ್ರ ಮುಖದಲ್ಲಿರೋ ಖುಷಿ, ಆ ಇಂಟ್ರೆಸ್ಟ್ ಇರುತ್ತಲ್ಲ, ಅದೇ ನನಗೆ ಪ್ರೇರಣೆ ಕೊಟ್ಟಿದ್ದು. ಆವಾಗಿಂದ ನಾನು ತುಂಬ ಜನಕ್ಕೆ ಮಾತಾಡ್ಕೊಂಡು ಹೋಗಿದ್ದೀನಿ. ಸೊ ಎಲ್ಲರೂ ಎಲ್ಲರಲ್ಲೂ ಇರುತ್ತೆ ಇದು, ಅಂದರೆ ಬೆಳೆಯೋ ಮಕ್ಕಳಲ್ಲಿ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಓದೋದೊಂದು ಬಿಟ್ಟು ನಿಮ್ಮ ಕನಸುಗಳಿಗೇನಿದೆ ದಯವಿಟ್ಟು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಓದೋದು ಇದ್ದೇ ಇರುತ್ತೆ, ಓದಿ, ಚೆನ್ನಾಗಿ ಓದಿ, ಓದ್ಬೇಡಿ ಅಂತ ಹೇಳ್ತಾ ಇಲ್ಲ. ಬಟ್ ನಿಮ್ಮ ಇಂಟ್ರೆಸ್ಟ್ ಏನಿದೆಯೋ ಅದೇ ಫಾಲೋ ಮಾಡಿ. Listen what your heart says. ನಿಮ್ಮ ಮನಸ್ಸಿಗೆ ಏನು ಬರುತ್ತೋ ಅದನ್ನೇ ಮಾಡಿ. ಹಾಗೆ ಮಾಡ್ಕೊಂಡು ಬಂದಿರೋದಕ್ಕೆ ನಾನು ಇಲ್ಲಿದ್ದೀನಿ. ನನ್ನ ಸಪೋರ್ಟ್ ನನ್ನ parents, thank you so much. So ಇಲ್ಲಿರೋ ಯೂತ್ಸ್ಗೆಲ್ಲ ನಾನು ಏನು ಹೇಳ್ತೀನಿ ಅಂದರೆ, ಇಲ್ಲಿರೋ ಚಿಕ್ಕ ಮಕ್ಕಳಿಗೆಲ್ಲ ಲೈಫಲ್ಲಿ ತ್ರೀ ಥಿಂಗ್ಸ್ ವೆರಿ ಇಂಪಾರ್ಟೆಂಟ್. ಒಂದು ಪೇಷನ್ಸ್, ಇನ್ನೊಂದು ಡಿಟರ್ಮಿನೇಷನ್, ಇನ್ನೊಂದು ಡ್ರೀಮ್ಸ್. ಯಾವುದೇ ಕಾರಣಕ್ಕೂ ನಿಮ್ಮ ಡ್ರೀಮ್ಸ್ನ ಸಾಯಕ್ಕೆ ಬಿಡಬೇಡಿ. Go follow it. ಕಷ್ಟ ಆಗುತ್ತೆ, ಫಾಲೋ ಮಾಡಿ, ಪೇಷನ್ಸ್ ಆಗಿರಿ, ಟೈಮ್ ಬರುತ್ತೆ. ಆ ಟೈಮ್ ಬಂದಾಗ ಒಳ್ಳೆ ಪ್ರತಿಫಲ ಸಿಗುತ್ತೆ, ಎಲ್ಲರೂ ನಿಮ್ಮನ್ನ ಗುರುತಿಸ್ತಾರೆ ಅಂತ ಹೇಳ್ತಾ, ಈಗ ಮ್ಯಾಮ್ ಸರ್ ಬುಕ್ನ ಕುಮಾರ್ ಸರ್ ನಿಮ್ಮ ಕೈಗಳಿಂದ ಈ ಬುಕ್ನ ಅರ್ಪಣೆ. ಹಾಂ, ಮತ್ತೆ ದಾರಾ ಬಳಗದ ಸದಸ್ಯರ ಅಧ್ಯಕ್ಷರು.
ದಯವಿಟ್ಟು ವೇದಿಕೆ ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ ಆಜಾದ್ ನಗರ ಘಟಕದ ಅಧ್ಯಕ್ಷರು, ಸ್ಪಂದನ ವೇದಿಕೆಯ ಯುವಕರಾದ ಪರಮೇಶ್ ಅವರು ವೇದಿಕೆ ಮೇಲೆ ಬರಬೇಕು. ಹಾಗೂ ಚಾಮರಾಜಪೇಟೆ ಘಟಕದ ಅಧ್ಯಕ್ಷರಾದ ಲೋಕೇಶ್ ಅವರು, ಕನ್ನಡ ಸಾಹಿತ್ಯ ಪರಿಷತ್ನ ಎರಡೂ ವಾರ್ಡ್ನ ಅಧ್ಯಕ್ಷರು ಇದೇ ಒಂದು ಸಂದರ್ಭದಲ್ಲಿ ವೇದಿಕೆ ಮೇಲೆ ಬರಬೇಕು. ಅವರು ಲೇಖಕರ ಕೈಯಿಂದ ಈ ಒಂದು ಕನ್ನಡ ಪುಸ್ತಕವನ್ನ ಸ್ವೀಕರಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಹಾಗೂ ಮಹಿಳಾ ಬಳಗದವರು ಸಹ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಲೇಖಕರು ನೀಡುವ ಪುಸ್ತಕವನ್ನ ಸ್ವೀಕರಿಸಬೇಕಾಗಿ ವಿನಂತಿ. ಆಜಾದ್ ನಗರ ವಾರ್ಡ್ನ ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ಅಧ್ಯಕ್ಷರಾದ ಶ್ರೀಯುತ ಪರಮೇಶ್ ಅವರು ಹಾಗೂ ಚಾಮರಾಜಪೇಟೆ ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ಅಧ್ಯಕ್ಷರಾದ ಶ್ರೀಯುತ ಲೋಕೇಶ್ ಗೌಡರವರು, ಅಣ್ಣ ಇವರು ಕೊಡಿ ನಮ್ಮ ಪುಸ್ತಕವನ್ನ ಪಡ್ಕೊಳ್ಳೋದ್ರ ಮೂಲಕ ಸಾಹಿತ್ಯ ಪರಿಷತ್ ಘಟಕದ ಅಧ್ಯಕ್ಷರು, ನಾವೆಲ್ಲರೂ ಸಹ ಈ ಒಂದು ಪುಸ್ತಕವನ್ನ ಕೊಂಡು ಓದಿ ಬರಹಗಾರರಿಗೆ ಸ್ಫೂರ್ತಿಯನ್ನು ನೀಡೋಣ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಮನೋಧಾರೆ ಎಂಬ ಒಂದು ಪುಸ್ತಕವನ್ನು ಬರೆದಿರುವ, ಕನ್ನಡದ ಮೇಲೆ ತಮ್ಮ ಅಭಿಮಾನವನ್ನು ತೋರಿಸಿರುವ ನಮ್ಮದೇ ಬಡಾವಣೆಯ ಯುವಕರಾದ ಚಂದನ್ ರಾಜ್ ಇವರ ಮುಂದಿನ ಸಾಹಿತ್ಯ ಜೀವನ ತುಂಬಾ ಅಮೋಘವಾಗಿರಲಿ. ತಾವೆಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಇವರಿಗೆ ಮುಂದಿನ ರಾಜ್ಯ ಮತ್ತು ರಾಷ್ಟ್ರ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಸಹ ಈ ಒಂದು ಸಾಹಿತ್ಯದಲ್ಲಿ ಅವರಿಗೆ ಒದಗಿ ಬರಲಿ ಅಂತ ನಾವೆಲ್ಲರೂ ಶ್ರೀ ಬಂಡಿಮಂಗಳಮ್ಮ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಅವರು ಹಾಗೂ ಅವರ ಕುಟುಂಬ ವರ್ಗಕ್ಕೆ ಆ ತಾಯಿ ಬಂಡಿಮಂಗಳಮ್ಮ ದೇವಿಯು ಆಯುಷ್, ಆರೋಗ್ಯ ಮತ್ತು ಐಶ್ವರ್ಯವನ್ನು ನೀಡಿ ಆಶೀರ್ವದಿಸಲಿ ಎಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಈಗ ಸಂಗೀತ ರಸಸಂಜೆ ಕಾರ್ಯಕ್ರಮ ನಿರಂತರವಾಗಿ ಮುಂದುವರಿಯುತ್ತದೆ.
ಧನ್ಯವಾದಗಳು ಸರ್. ಇದೀಗ ಕಾರ್ಯಕ್ರಮ ಮುಂದುವರಿಸುತ್ತಾ ಸ್ನೇಹಿತರ ಸಿಕ್ಕಾಪಟ್ಟೆ ಕೋರಿಕೆ ಮೇರೆಗೆ ಸಾದರಪಡಿಸೋಣ ನಮ್ಮೆಲ್ಲರ ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಜೋರಾದ ಚಪ್ಪಾಳೆಯೊಂದಿಗೆ. ಹಲೋ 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 ಶ್ರೀ.
ಸೊ ನೋಡಿದ್ರಲ್ಲ, ನಮ್ಮ ಅಕ್ಕನ ಮಗ ಒಂದು ಚಂಚಲವಾದ ಒಂದು ಪುಸ್ತಕವನ್ನು ಮೊದಲನೇ ಬಾರಿಗೆ ಬಿಡುಗಡೆ ಮಾಡಿದ್ದಾನೆ. ಸೊ ತುಂಬ ಖುಷಿಯಾಯಿತು ನಮಗಂತೂ. ಒಂದು ಖುಷಿ ವಿಚಾರ, ಜೊತೆಗೆ ಒಂದು ಹೆಮ್ಮೆ ವಿಚಾರ. ಯಾಕಂದರೆ ಈ ಕಾಲದಲ್ಲಿ ಮಕ್ಕಳುಗಳಿಗೆ ಕನ್ನಡ ಓದಲಿಕ್ಕೆ ಬರೀಲಿಕ್ಕೆ ಕಷ್ಟ ಆಗೋಂಥ ಕಾಲದಲ್ಲಿ ಇವನು ವೃತ್ತಿಪರ ಬಂದು ಅಭಿಯಂತರರು, ಇಂಜಿನಿಯರ್, ಇವನು ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಿದ್ದಾನೆ. ಒಂದು ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ ಕಂಪ್ನೀಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಒಬ್ಬ ಹುಡುಗ ಕನ್ನಡದ ಮೇಲೆ ಇಷ್ಟು ಒಲವಿಟ್ಕೊಂಡು ಒಂದು ಪುಸ್ತಕ ಬರೆದಿದ್ದಾನೆ ಅಂದರೆ ನಮಗೆಲ್ಲ ಅದು ಖುಷಿ ವಿಚಾರನೇ. ಸೊ ಹೊರಗೆ ಅವ್ರಿಗೆ ಏನೇ ಆಗಿದ್ರು ಕೂಡ ಅವರೊಳಗೆ ಏನು ಕಲೆ ಇದೆ ಅದನ್ನು ಬಿಡಬಾರ್ದು, ಒಂದು ಆ ಕನಸನ್ನ ನನಸು ಮಾಡಬೇಕು ಒಂದು ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ತೀನಿ ನಾನು. ಸೊ ನೋಡಿ, ಮನೋಧಾರೆ ಅನ್ನೋ ಒಂದು ಹೆಸರನ್ನು ಇಟ್ಟು ಬರೆದಿದ್ದಾನೆ. ಜೀವಿತಾವಧಿಯನ್ನು ಮೀರಿ ಬದುಕುವ ಪ್ರೀತಿಯ ಅನಂತ ಕತೆ ಅಂತ ಹೇಳಿ ಒಂದು ಟ್ಯಾಗ್ಲೈನ್ ಕೊಟ್ಟಿದ್ದಾನೆ. ತುಂಬ ಅರ್ಥಪೂರ್ಣವಾಗಿದೆ. ಮನೋಧಾರೆ ಅನ್ನೋ ಹೆಸರು ಕೂಡ ತುಂಬ ಇಷ್ಟ ಆಯಿತು ನನಗೆ. ಮನಸ್ಸಿನ ಆಳದಲ್ಲಿ ಏನಿದೆ ಅದನ್ನು ಅವನು ಪ್ರತಿಬಿಂಬಿಸಿ ಪುಸ್ತಕದಲ್ಲಿ ಬರೆದಿದ್ದಾನೆ ಅಂತ ತೋರಿಸ್ತಿದ್ದಾನೆ. ಜೀವಿತಾವಧಿಯನ್ನು ಮೀರಿ ಬದುಕುವ ಪ್ರೀತಿಯ ಅನಂತ ಕತೆ. ಎಷ್ಟೇ ಕಷ್ಟ ನೋವುಗಳಿದ್ರೂ ಅದನ್ನೆಲ್ಲವನ್ನು ಮೀರಿ ಹೇಗೆ ನಾವು ಬದುಕುವ ಕಲೆನ ಕಲಿಬೇಕು ಅಂತ ಹೇಳ್ತಿದ್ದಾನೆ. ನೆಕ್ಸ್ಟ್ ಬಂದರೆ ಅರ್ಪಣೆಯಲ್ಲಿ ಬಂದು ಆ ನಾಲ್ಕು ಲೈನಲ್ಲೇ ಈ ಪುಸ್ತಕದ ಇಡೀ ಸಾರಾಂಶ ಕೂಡ ತಿಳಿಬೋದು ಅಂತ ನಾನು ಹೇಳ್ತೀನಿ. ಮೌನದೊಳಗೆ ಬಲದ ಸಿಡಿಲು, ಇತರರ ಕನಸುಗಳಿಗೆ ಜೀವ ಕೊಡುವ ಯೋಧನ ಕತೆ. ಎಲ್ಲ ಹೀರೋಗಳು ಕವಚ ಧರಿಸುವುದಿಲ್ಲ, ಕೆಲವರು ದಣಿದ ನಗುವಿನಲ್ಲಿ ಬೆಳಗುತ್ತಾರೆ. ಇದು ಕೇವಲ ಕತೆಯಲ್ಲ, ಮೌನದಲ್ಲಿ ಗರ್ಜಿಸುವ ಮನುಷ್ಯನ ಮಹಾಕಾವ್ಯ ಅಂತ ತುಂಬ ಸ್ಪಷ್ಟವಾಗಿ ಹೇಳ್ತಿದ್ದಾನೆ. ಇಲ್ಲಿ ತಕ್ಷಣ ನೀವು ಯೋಧ ಅಂದಿದ ತಕ್ಷಣ ನಮ್ಮ ದೇಶವನ್ನು ಕಾಯುವ ಯೋಧನಲ್ಲ, ನಮ್ಮ ದೇಶವನ್ನು ಕಾಯುವ ಯೋಧ ಎಷ್ಟು ಮುಖ್ಯನೋ ನಮ್ಮ ದೇಶಕ್ಕೆ, ಹಾಗೆ ಪ್ರತಿಯೊಂದು ಮನೆಯಲ್ಲೂ ಕೂಡ, ಪ್ರತಿಯೊಂದು ತಂದೆಯೂ ಕೂಡ, ಪ್ರತಿಯೊಂದು ಅಣ್ಣ ತಮ್ಮಂದಿರು ಕೂಡ, ಪ್ರತಿಯೊಂದು ಗಂಡಸು ಕೂಡ ಇಲ್ಲಿ ಯೋಧನಾಗಿ ಮನೆಗೋಸ್ಕರ ದುಡಿತಾನೆ, ಮನೆಯವ್ರಿಗೋಸ್ಕರ, ಫ್ಯಾಮಿಲಿಗೋಸ್ಕರ ಇದ್ದಾನೆ. ಸೊ ಅವರು ಯಾರು ಕೂಡ ಕವಚ ಧರಿಸ್ಕೊಂಡು ನಾವು ಯೋಧ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ತುಂಬ ದಣಿದು ಆ ನಗು ದಣಿದನ್ನು ಕೂಡ ತೋರಿಸ್ಕೊಳ್ದಿರೋ ಒಂದು ತಂದೆ ಆಗಿರ್ಬೋದು, ಒಂದು ಅಣ್ಣನಾಗಿರ್ಬೋದು, ಒಬ್ಬ ತಮ್ಮನಾಗಿರ್ಬೋದು, ಒಬ್ಬ ಗಂಡನಾಗಿರ್ಬೋದು, ಅವರ ದಣಿವನ್ನೆಲ್ಲ ಪಕ್ಕಕ್ಕಿಟ್ಟು ನಗುವಿನಲ್ಲಿ ಅವರು ಬೆಳಗ್ತಾ ಫ್ಯಾಮಿಲಿಗೋಸ್ಕರ ಅವರು ತನ್ನೆಲ್ಲವನ್ನು ತ್ಯಾಗಗಳನ್ನ ಮಾಡ್ತಾ ಹೋಗ್ತಿರ್ತಾರೆ ಅಂತ ಹೇಳಿ ಈ ಕಥೆಯಲ್ಲಿ ಅವನು ಒಬ್ಬ ತಂದೆಯ ಬಗ್ಗೆ ಪ್ರತಿಬಿಂಬಿಸಿದ್ದಾನೆ. ತುಂಬ ಚೆನ್ನಾಗಿದೆ ಕತೆ. ಮೌನದಲ್ಲಿ ಗರ್ಜಿಸುವ ಮನುಷ್ಯನ ಮಹಾಕಾವ್ಯ. ಒಬ್ಬ ತಂದೆ ಆಗಲಿ, ಒಬ್ಬ ಗಂಡು ಮಕ್ಕಳಾಗಲಿ, ದುಡಿತಾ ಇರೋ ಮಕ್ಕಳು ಮೌನದಲ್ಲೇ ತಮ್ಮ ಕಷ್ಟಗಳನ್ನೆಲ್ಲ ನುಂಗ್ಕೊಂಡು ಫ್ಯಾಮಿಲಿ ಫ್ಯಾಮಿಲಿ ಅಂತೇಳಿ ಎಷ್ಟು ಅವರು ಫ್ಯಾಮಿಲಿಗೋಸ್ಕರ ದುಡಿತಾನೇ ಇರ್ತಾರೆ ಅನ್ನೋದು ಒಂದು ಕತೆ ಇದಾಗಿದೆ. ಸೊ ನಾನು ಹೇಳೋದೊಂದೇ, ಈ ಪುಸ್ತಕದಲ್ಲಿ ಒಂದು ಸಾಮಾನ್ಯ ಮಧ್ಯಮ ವರ್ಗದ ಜನರು, ಮಧ್ಯಮ ವರ್ಗದ ಜನರಲ್ಲಿ ಒಂದು ತಂದೆ ಆದವನು, ಒಂದು ಗಂಡಸಾದವನು ಹೇಗೆ ತನ್ನೆಲ್ಲವನ್ನು ತ್ಯಾಗಗಳನ್ನ ಮಾಡಿ ಫ್ಯಾಮಿಲಿಗೋಸ್ಕರ, ತಂದೆ ತಾಯಿಗೋಸ್ಕರ, ಮಕ್ಕಳಿಗೋಸ್ಕರ, ಹೆಂಡತಿಗೋಸ್ಕರ ತ್ಯಾಗಗಳನ್ನ ಮಾಡಿ ದನಿ ದುಡ್ದು ದುಡ್ದು ದಣಿದು ಸೈಲೆಂಟಾಗಿ ಅವರು ತಮ್ಮ ಯೋಧನ ರೀತಿಯಲ್ಲಿ ಫ್ಯಾಮಿಲಿಗೋಸ್ಕರ ಮುಡಿಪಾಗಿಡ್ತಾರೆ ತಮ್ಮ ಜೀವನವನ್ನು ಅಂತ ಈ ಕಥೆಯಲ್ಲಿ ಬರೆದಿದ್ದಾನೆ. ಇದು ನೈಜ ಕತೆ, ನಿಜವಾದ ಕತೆ. ಅವನು ನೈಜವಾಗಿ ಏನು ಅವನು ತನ್ನ ಕಣ್ಮುಂದೆ ನೋಡಿದ್ದಾನೆ, ಅಕ್ಕಪಕ್ಕದ್ದು ಸಮಾಜದಲ್ಲಿ ತನ್ನ ಮನೆಯಲ್ಲಿ ಏನು ನೋಡಿದ್ದಾನೆ ಅದನ್ನು ಇಲ್ಲಿ ಹಾಗೆ ಪ್ರತಿಬಿಂಬಿಸಿದ್ದಾನೆ ಅಂತಲೇ ಹೇಳ್ಬೋದು.
ಮನೋಧಾರೆ ಒಂದು ಮೌನ ಯೋಧನ ಕತೆ. ಇದು ಕೇವಲ ಕತೆಯಲ್ಲ, ಇದು ಬದುಕು ಬೋಧಿಸಿದ ಮೌನದ ತತ್ವ, ಮಧ್ಯಮ ವರ್ಗದ ಮೌನ ಜೀವಿಯ ಹೋರಾಟದ ಅಂತರಂಗ. ತಾನು ಬಯಸಿದ ಕನಸುಗಳನ್ನು ಬಿಟ್ಟು ಮಕ್ಕಳ ಕನಸುಗಳಿಗೆ ಬೆನ್ನೆಲುಬಾಗುವವನ ಕತೆ. ಬಾಳಿನ ಬಿರುಕುಗಳೊಳಗೆ ಬೆಳಕನ್ನು ಹುಡುಕಿಕೊಂಡವನ ಪಾಠ. ಅವನು ಕವಚ ಧರಿಸುವ ಯೋಧನಲ್ಲ, ಆದರೆ ಪ್ರತಿ ಬೆಳಿಗ್ಗೆಯೂ ಹೋರಾಟದ ಮೈದಾನಕ್ಕೆ ಹೆಜ್ಜೆ ಇಡುವ ಹೀರೋ. ಅವನ ಗೆಲುವು ಶಬ್ದದಲ್ಲಲ್ಲ, ಮೌನದಲ್ಲಿದೆ. ಅವನ ಸಂಪತ್ತು ಹಣದಲ್ಲಲ್ಲ, ತ್ಯಾಗದಲ್ಲಿದೆ. ಮನೋಧಾರೆ ಈ ಪುಸ್ತಕವು ಅಂತಹ ಪ್ರತಿಯೊಂದು ಅಪ್ಪನಿಗೂ, ಪ್ರತಿಯೊಂದು ಮೌನ ಯೋಧನಿಗೂ ಸಲ್ಲಿಸುವಂತಹ ನಮನ ಅಂತ ತುಂಬ ಸುಂದರವಾಗಿ, ಅಚ್ಚುಕಟ್ಟಾಗಿ, ಅರ್ಥಪೂರ್ಣವಾಗಿ, ಪ್ರತಿಯೊಬ್ಬರಿಗೂ ಅರ್ಥವಾಗುವ ರೀತಿಯಲ್ಲಿ ಬರೆದಿದ್ದಾನೆ. ನನಗೆ ನಿಜ ಖುಷಿಯಾದ ವಿಚಾರ. ಈ ಇದರಲ್ಲೇ ಗೊತ್ತಾಗುತ್ತೆ ಅವನು ಇಷ್ಟು ಲೈನಲ್ಲೇ ಅವನು ಏನು ಬರೆದಿದ್ದಾನೆ, ಕತೆ ಯಾವುದು ಆಧಾರಿತವಾಗಿದೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿದೆ. ನನ್ನ ಪ್ರಕಾರ ಯಾವುದೇ ಒಂದು ಪುಸ್ತಕ ಆಗಲಿ ಪ್ರತಿಯೊಂದು ಸಾಮಾನ್ಯ ಮನುಷ್ಯನಿಗೂ ಕೂಡ ಓದಿದ ತಕ್ಷಣ ಅರ್ಥವಾಗುವಂತಿರಬೇಕು. ಅಂತಹ ಪುಸ್ತಕಗಳು ಬಿಡುಗಡೆ ಆದಾಗಷ್ಟೇ ಜನರ ಮನಸ್ಸನ್ನು ತಟ್ಟುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಒಂದು ತಂದೆ ಹೀರೋ ಆಗಿ ಹೇಗಿರ್ತಾನೆ, ಪ್ರತಿದಿನ ಅವನು ಹೋರಾಟದ ಮೈದಾನಕ್ಕೆ ಹೆಜ್ಜೆ ಹೇಗಿಟ್ಟು ಹೋಗ್ತಾನೆ. ಮಧ್ಯಮ ವರ್ಗದಲ್ಲಿ ಒಬ್ಬ ತಂದೆಯ ಹೋರಾಟ ಸಾಮಾನ್ಯವಾದುದಲ್ಲ, ತುಂಬ ಕಷ್ಟಕರವಾದದ್ದು ಅಂತ ಹೇಳ್ತಿದ್ದಾನೆ. ತಾನು ಬಯಸಿದ ಕನಸು ಏನೇ ಇರಲಿ ಎಲ್ಲವನ್ನು ಪಕ್ಕಕ್ಕಿಟ್ಟು ಮಕ್ಕಳ ಕನಸುಗಳಿಗೆ ಬೆನ್ನೆಲುಬಾಗಿ ನಿಲ್ಲುವವನ ಕತೆ ಅಂತ ಹೇಳಕ್ಕೆ ಬರ್ತಾ ಇದ್ದಾನೆ. ಬಾಳಿನ ಬಿರುಕುಗಳು ಏನೇ ಇರಲಿ, ಕಷ್ಟ ನೋವುಗಳು ಏನೇ ಇರಲಿ, ಮಕ್ಕಳ ಬೆಳಕನ್ನು ಹುಡುಕಿಕೊಂಡು ಹೋಗುವಂತಹವನ ಕತೆ ಇದಾಗಿದೆ ಅಂತ ಹೇಳ್ತಾ ಇದ್ದಾನೆ. ಅವನ ಗೆಲುವು ಅವನ ಶಬ್ದದಲ್ಲಿರೋದಲ್ಲ, ಅವನ ಸೈಲೆಂಟ್ ತನದಲ್ಲಿರುತ್ತೆ, ಅವನ ಮೌನದಲ್ಲಿ ಅಡಗಿರುತ್ತೆ. ಅವನ ಸಂಪತ್ತು, ದುಡ್ಡು ಎಲ್ಲವೂ ಕೂಡ ಅವನ ತ್ಯಾಗಗಳಲ್ಲಿ, ಒಬ್ಬ ತಂದೆಯ ಒಬ್ಬ ಮಗನ ತ್ಯಾಗಗಳಲ್ಲಿ ಅಡಗಿರುತ್ತೆ ಅಂತ ಹೇಳ್ತಾ ಇದ್ದಾನೆ. ಈ ಪುಸ್ತಕ ಪ್ರತಿಯೊಬ್ಬ ತಂದೆಗೂ ಕೂಡ ನಾನು ಸಲ್ಲಿಸ್ತೀನಿ ನಮನನ ಅಂತ ಹೇಳ್ತಾ ಇದ್ದೇನೆ. ತುಂಬ ಚೆನ್ನಾಗಿದೆ ಪುಸ್ತಕನ, ಪ್ರತಿಯೊಬ್ಬರು ಓದಿ ಅಂತ ಹೇಳ್ತೀನಿ. ನನಗಂತೂ ಖುಷಿಯಾಗಿದೆ, ಇಷ್ಟು ಚಂದವಾಗಿ ಬರೆದಿದ್ದಾನೆ ನಮ್ಮ ಅಕ್ಕನ ಮಗ. ಯಾಕಂದರೆ ಅವನು ತುಂಬ ಸೈಲೆಂಟು, ಮೇಲ್ನೋಟಕ್ಕೆ ಅವನು ಯಾವುದೂ ಕೂಡ ಮನಸ್ಸು ಬಿಚ್ಚಿ ಮಾತಾಡಲ್ಲ, ಬಟ್ ಮನಸ್ಸಿನ ಒಳಗೆ ಎಲ್ಲವೂ ಕೂಡ ಅರ್ಥ ಮಾಡ್ಕೊಳ್ಳುವಂತಹ ಶಕ್ತಿ ಅವನಿಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಮೊದಲನೆಯ ಚೊಂಚಲ ಪುಸ್ತಕ. ಇನ್ನಷ್ಟು ಇದೇ ಥರ ನೂರಾರು ಪುಸ್ತಕಗಳನ್ನು ಬರೆದು ಬಿಡುಗಡೆ ಮಾಡಿ ಸಮಾಜದಲ್ಲಿ ಒಂದು ಒಳ್ಳೆಯ ಲೇಖಕನಾಗಿ ಪ್ರತಿಬಿಂಬಿಸಲಿ ನಮ್ಮ ಮಗ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಎಲ್ಲರಿಗೂ ಸಮಾಜದಲ್ಲಿ ಒಂದು ಒಳ್ಳೆಯ ಉದಾಹರಣೆ ಆಗಿ ಬದುಕಲಿ ನಮ್ಮ ಮಕ್ಕಳು ಅಂತ ಹೇಳಿ ಮನಸಾರೆ ಹಾರೈಸ್ತೀವಿ. ಸೊ ಖುಷಿ, ನನಗಂತೂ ಖುಷಿ ಆಯಿತು. ತುಂಬ ನಾವು ಎತ್ತಿ ಆಡಿಸಿದ್ದ ಮಕ್ಕಳು ಇಷ್ಟು ಚಿಂತನೆಗಳನ್ನ ಮಾಡ್ತಾರೆ, ಮನಸ್ಸಲ್ಲಿ ಎಷ್ಟು ಯೋಚನೆಗಳು ಎಷ್ಟು ಪ್ರಬುದ್ಧವಾಗಿದೆ ನಮ್ಮ ಮಕ್ಕಳಲ್ಲಿ. ಇನ್ನೂ ನಾವು ಚಿಕ್ಕ ಮಕ್ಕಳು ಏನೂ ಗೊತ್ತಿಲ್ಲ ಅವರಿಗೆ ಅಂತ ಹೇಳ್ಕೊಂಡು ಅಂದ್ಕೊಂಡೇ ಇರ್ತೀವಿ. ಬಟ್ ಇಲ್ಲ, ಎಷ್ಟು ಪ್ರಬುದ್ಧತೆ ಇದೆ, ಎಷ್ಟು ಅವ್ರಿಗೆ ಅರ್ಥ ಆಗ್ತಿದೆ ಲೈಫು. ನಾನು ಪ್ರತಿಯೊಬ್ಬರಿಗೂ ಅದನ್ನೇ ಹೇಳೋದು. ನಾವು ಎಲ್ಲರೂ ಕೂಡ ಅಷ್ಟೇ, ನಾವು ನಮ್ಮನೆ ಮಕ್ಕಳು ಅಂತ ಹೇಳ್ತಾ ಇಲ್ಲ, ನಾನು ಪ್ರತಿಯೊಂದು ಮಕ್ಳಿಗೂ ಅಷ್ಟೇ ಹೇಳೋದು. ಪ್ರತಿಯೊಬ್ಬರಿಗೂ ಕಷ್ಟದ ಅರಿವು ತೋರಿಸ್ರಿ. ನಿಮಗೆ ಸುಖ ಇದ್ದರೂ ಕೂಡ ಕಷ್ಟದ ಅರಿವನ್ನು ನೀವು ಒಂದು ಕಡೆ ತೋರಿಸ್ಲೇಬೇಕು. ಆಗಷ್ಟೇ ಮಕ್ಕಳು ಒಂದು ಒಳ್ಳೆಯ ದಾರಿಯಲ್ಲಿ ತಿಳ್ಕೊಂಡು ಅವರದ್ದು ಚೆನ್ನಾಗಿ ಓದಿ ಒಂದು ಒಳ್ಳೆಯ ಕೆಲ್ಸಕ್ಕೆ ಹೋದಾಗೂ ಕೂಡ ತಂದೆ ತಾಯಿಯ ಕಷ್ಟ ಏನಿದೆ, ಪರಿಶ್ರಮ ಏನಿದೆ, ನಮ್ಮನ್ನ ಹೇಗೆ ಸಾಕಿದ್ದಾರೆ, ನಾವು ಹೇಗೆ ನೋಡ್ಕೊಬೇಕು ಅವ್ರನ್ನ ಅನ್ನೋದು ಗೊತ್ತಾಗುತ್ತೆ. ಆಗಷ್ಟೇ ವೃದ್ಧಾಶ್ರಮಗಳು, ಆಶ್ರಮಗಳು, ಅನಾಥಾಶ್ರಮಗಳು, ವೃದ್ಧಾಶ್ರಮಗಳೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತೀನಿ. ನಾವು ಎಂಥ ಸಂಸ್ಕಾರ ಮಕ್ಕಳಿಗೆ ಕೊಡ್ತೀವಿ, ಆ ಸಂಸ್ಕಾರದಲ್ಲಿ ಮಕ್ಕಳು ಬೆಳ್ಕೊಂಡು ಹೋಗ್ತಾರೆ. ಇದು ಮಾಡ್ರನಿಟಿ, ಈಗ ಬಿಟ್ಬಿಡ್ತಾರೆ, ಈಗ ನೋಡ್ಕೊಳ್ಳಲ್ಲ ಮಕ್ಕಳನ್ನ ಅಂತೆಲ್ಲ ಒಂದು ಕಡೆ ಹೇಳೋವಂಥ ಜನ ಇದ್ದರು, ನೂರಲ್ಲಿ ತೊಂಬತ್ತು ಪರ್ಸೆಂಟ್ ಅದೇ ನಡೀತಿದ್ರು ಕೂಡ ನಾವು ಮಕ್ಕಳನ್ನು ಒಂದು ಕರೆಕ್ಟ್ ದಾರೀಲಿ ಕರ್ಕೊಂಡೋಗಿ ಒಂದು ಒಳ್ಳೆಯ ಸಂಸ್ಕಾರ ಕೊಟ್ಟು ಏನಿದೆ ನೈಜತೆ, ಜೀವನದ ನೈಜತೆ ಏನಿದೆ, ಕಷ್ಟ ಏನಿದೆ ಅಂತ ಅರಿವು ಮಾಡಿಸ್ದಾಗಷ್ಟೇ ಮಕ್ಕಳು ಈ ರೀತಿ ಒಂದು ಒಳ್ಳೆಯ ದಾರಿಯಲ್ಲಿ ಬರಲಿಕ್ಕೆ ಸಾಧ್ಯ. ಸೊ ಆ ಕೆಲಸಗಳನ್ನ ನಾವೆಲ್ಲರೂ ಕೂಡ ಮಾಡ್ತಾಯಿದ್ದೀವಿ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಅನಿಸುತ್ತೆ. ನನ್ನ ಮಕ್ಳಿಗಾಗಿರ್ಬೋದು, ನಮ್ಮ ಅಕ್ಕನ ಮಕ್ಳಿಗಾಗಿರ್ಬೋದು, ನಾವು ಅದನ್ನೇ ಹೇಳೋದು ಮಕ್ಳುಗಳಿಗೆ. ಸೊ ನನಗಂತೂ ತುಂಬ ಖುಷಿಯಾಯಿತು ನಮ್ಮ ಅಕ್ಕನ ಮಗ ಬರೆದಿರೋ ಪುಸ್ತಕ ತುಂಬ ಚೆನ್ನಾಗಿ ಬರೆದಿದ್ದಾನೆ. ಎಲ್ಲರೂ ಓದಿ ಮತ್ತಷ್ಟು ಅವನಿಗೆ ಪುಸ್ತಕಗಳನ್ನ ಬರೀಲಿಕ್ಕೆ ಹಾರೈಸಿ ಅಂತ ಹೇಳ್ತೀನಿ. ಮತ್ತೊಮ್ಮೆ ನನ್ನ ಕಡೆಯಿಂದ ಮನಸ್ಪೂರ್ವಕವಾಗಿ ಅವನಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ, ಮತ್ತೊಮ್ಮೆ ಆಲ್ the best ಹೇಳ್ತಾ, ಇಂಥವುದೇ ನೂರಾರು ಪುಸ್ತಕಗಳನ್ನ ಬರೀಲಿಕ್ಕೆ ದೇವರು ಶಕ್ತಿ ಕೊಡಲಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. So in the next video.
ಎಷ್ಟೋ ಸಲ ಅನ್ಸೋದು ನಂಗೆ, ನಮ್ಮಪ್ಪನು ಚೆನ್ನಾಗಿ ಪ್ರಾಪರ್ಟಿ ಗಿಪರ್ಟಿ ಎಲ್ಲ ಮಾಡಿಟ್ಟಿದ್ರೆ ಸಖತ್ತಾಗಿರೋದಲ್ಲ ಅಂತ. ಯಾವಾಗ್ಲೂ ಬಂದಿಲ್ಲ ಈ ಆಲೋಚನೆ, ಬಟ್ ಅಫ್ಕೋರ್ಸ್ ಒಂದ್ ಐದಾರು ಸಲ ಹಿಂಗ್ ಬಂದ್ ಹಿಂಗ್ ಹೋಗಿದೆ. ಬಟ್ ಇವಾಗ ನಂಗೆ ಅನ್ಸುತ್ತೆ, ನನ್ ನನ್ನ ತಂದೆಗೆ ನನ್ನ ತಾಯಿಗೆ ನಾನು ತುಂಬಾ thanks ಹೇಳ್ತೀನಿ. Because ಆಸ್ತಿ ಮಾಡ್ಲಿಲ್ಲ, ನಮ್ಮನ್ನೇ ಆಸ್ತಿ ತರ ಬೆಳೆಸ್ಬಿಟ್ರು.
ವಾವ್, ಅಮೇಜಿಂಗ್.
ಸೀರಿಯಸ್ಲಿ, ಹೆಂಗ್ ಒಂದ್ ರೂಪಾಯಿ ಇದ್ರು ಬದುಕೋದ್ ಗೊತ್ತು, ಹತ್ತು ರೂಪಾಯಿ ಇದ್ರು ಬದುಕೋದ್ ಗೊತ್ತು, ನೂರ್ ರೂಪಾಯಿ ಇದ್ರು ಬದುಕೋದ್ ಗೊತ್ತು, ಕಷ್ಟ ಬಂದ್ರೆ ಹೆಂಗ್ ಎದುರಿಸ್ಬೇಕು ಅಂತ ಗೊತ್ತು, ಸುಖ ಬಂದ್ರೆ ಹೆಂಗೆ ಅದನ್ನ ತಲೆಗೆ ಏರ್ಸ್ಕೊಂಡ್ರೆ ನಾರ್ಮಲ್ ಆಗಿ ಹೆಂಗ್ ಬದುಕ್ಬೇಕು ಅನ್ನೋದು ಗೊತ್ತು.
ಹಾ, ಮೇಂಟೈನ್ ಮಾಡ್ಕೊಂಡು ಹೋಗೋದು.